Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ಆರನೇ ತರಗತಿಯ ಇಲ್ಲಿ ಏಕಲವ್ಯ ಮಾದರಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆದಂತಹ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿರುವಂತಹ 12 ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಆರನೇ ತರಗತಿಗೆ ಆಯ್ಕೆ ಪಟ್ಟಿಗೆ ಸಂಬಂಧಪಟ್ಟಂತೆ ಒಟ್ಟು 720 ಸೀಟುಗಳಿರ್ತವೆ. ಅವುಗಳನ್ನು ಕೂಡ ಇಲ್ಲಿ ಪ್ರವೇಶ ಪರೀಕ್ಷೆಯ ಮೂಲಕವೇ ಇಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಇಲ್ಲಿ ಅಧಿಸೂಚನೆಯನ್ನು ಈಗಾಗಲೇ ಹೊರಡಿಸಲಾಗಿರುತ್ತದೆ ಮತ್ತು ಇಲ್ಲಿ ಅರ್ಜಿಗಳನ್ನು ಇಲ್ಲಿ ಸಲ್ಲಿಸುವಂತಹ ದಿನಾಂಕ ಇಲ್ಲಿ 10ನೇ ಜನವರಿ 2026ರಿಂದ 25ನೇ ಜನವರಿ 2026ರವರೆಗೆ ಇರುತ್ತದೆ. ಮತ್ತು ಇಲ್ಲಿ ಅರ್ಹ ಅಭ್ಯರ್ಥಿಗಳು ಇಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಕೂಡ ಸೇಮ್ ಇರುತ್ತೆ. ಅಂದರೆ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳು ಯಾವುದೇ ರೀತಿ ಅದೇ ರೀತಿಯಾಗಿ ಇಲ್ಲಿ ಫೆಬ್ರವರಿ 18, 2026ರಂದು. ಇನ್ನು ಪ್ರವೇಶ ಪರೀಕ್ಷೆ ಕೂಡ ಇದು ಮಾರ್ಚ್ 1, 2026ರಂದು ನಡೆಯುತ್ತದೆ. ಇಲ್ಲಿ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಮಾರ್ಚ್ 2026ರ ನಾಲ್ಕನೇ ವಾರ ಮತ್ತು ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಮೊದಲ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಏಪ್ರಿಲ್ 2026ರ ಒಂದನೇ ಮತ್ತು ಎರಡನೇ ವಾರ ಇರುತ್ತದೆ. ಪರೀಕ್ಷೆಗೆ ಹಾಜರಾದ ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಏಪ್ರಿಲ್ ಮೂರನೇ ವಾರ ಮತ್ತು ನಾಲ್ಕನೇ ವಾರ. ಇನ್ನು ಮೂರನೇ ಸುತ್ತಿಂದು ಇಲ್ಲಿ 1 ಮತ್ತು 2ನೇ ಮೇ 2026ರಂದು ನಡೆಯುತ್ತದೆ. ಇಲ್ಲಿ ಒಟ್ಟಾರೆಯಾಗಿರುವಂಥ 12 ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಲಭ್ಯ ಇರುವಂಥ ಸ್ಥಾನಗಳನ್ನು ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ಒಟ್ಟು ಪ್ರತಿಯೊಂದು ಜಿಲ್ಲೆಗಳು ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಕೊಡಗು ಜಿಲ್ಲೆ ನೋಡ್ಬೋದು. ಅದೇ ರೀತಿಯಾಗಿ ಎರಡನೇದು ಚಿಕ್ಕಮಗಳೂರು, ಮೈಸೂರು, ಚಾಮರಾಜನಗರ, ಚಿತ್ರದುರ್ಗ, ಬಳ್ಳಾರಿ, ಕೋಲಾರ ಮತ್ತು ರಾಯಚೂರು, ತುಮಕೂರು, ಯಾದಗಿರಿ ಹಾಗೂ ಇಲ್ಲಿ ಗುಲ್ಬರ್ಗ ಮತ್ತು ಬೆಳಗಾವಿ. ಒಟ್ಟಾರೆಯಾಗಿ ಪ್ರತಿಯೊಂದು ವಸತಿ ಶಾಲೆಗಳಿಗೂ ಇಲ್ಲಿ 60 ಸೀಟುಗಳು ಲಭ್ಯವಿರ್ತವೆ. ಇಲ್ಲಿ ಕೂಡ ಸ್ಥಳೀಯ ಅಭ್ಯರ್ಥಿಗಳಿಗೆ ಇಲ್ಲಿ ಶೇಕಡ 75ರಷ್ಟು ಇಲ್ಲಿ ಮೀಸಲಾತಿ ಇರುತ್ತದೆ. ಇಲ್ಲಿ ಅರ್ಜಿಗಳನ್ನು ಸಲ್ಲಿಸುವುದು ಕೂಡ ತಾವು ತಮಗೆ ಹತ್ತಿರವಿರುವಂಥ ಇಲ್ಲಿ ಯಾವುದೇ ಏನು ಏಕಲವ್ಯ ಮಾದರಿ ವಸತಿ ಶಾಲೆ ಇದೆ, ಅಲ್ಲಿ ಹೋಗಿ ಅರ್ಜಿಗಳನ್ನು ಸಲ್ಲಿಸಬಹುದು. ಇಲ್ಲಿ ಅರ್ಜಿಗಳನ್ನು ಸಲ್ಲಿಸುವುದು ಹೇಗೆ ಅನ್ನೋದ್ರ ಬಗ್ಗೆ ತಮಗೆ ತಿಳಿಸುವುದಾದರೆ, ಇಲ್ಲಿ ಒಟ್ಟಾರೆಯಾಗಿ ತಮ್ಮ ಹತ್ರ ಇರುವಂತಹ ಇಲ್ಲಿ SATS number ಆಗಿರ್ಬೋದು, ಇತ್ತೀಚಿನ ಭಾವಚಿತ್ರ, ಮೀಸಲಾತಿಗಳನ್ನು ಯಾರಾದರೂ ಕೋರಿದ್ದಲ್ಲಿ ಜಾತಿ ಆದಾಯ ಪ್ರಮಾಣಪತ್ರ ಮತ್ತು ಸ್ಥಳೀಯ ಅಭ್ಯರ್ಥಿ ಎಂದು ಘೋಷಣೆ ಪಡಿಸಲು ಇಲ್ಲಿ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ಸ್ಥಳೀಯ ಅಭ್ಯರ್ಥಿ ಪ್ರಮಾಣಪತ್ರ, ಅದರೊಂದಿಗೆ ವಿಶೇಷ ಪ್ರವರ್ಗಗಳಿಗೆ ಸಂಬಂಧಿಸಿದಂತಹ ಪ್ರಮಾಣ ಪತ್ರಗಳನ್ನು ತಾವು ಸಲ್ಲಿಸಬೇಕಾಗುತ್ತದೆ. ಇಲ್ಲಿ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಎಲಿಜಿಬಿಲಿಟಿ ಏನಿರಬೇಕು ಅಂದ್ರೆ ನೋಡ್ತಾ ಹೋಗ್ಬೋದು. ಇಲ್ಲಿ 10ರಿಂದ 13 ವರ್ಷ ವಯಸ್ಸಾಗಿರಬೇಕು ಅಂತ ಹೇಳಿದ್ದಾರೆ. ಮತ್ತು ಆಧಾರ್ ನಂಬರ್ ಮತ್ತು ವಾಸಸ್ಥಳ ದೃಢೀಕರಣ ಪತ್ರವನ್ನು ಕಡ್ಡಾಯವಾಗಿ ಸಲ್ಲಿಸಬೇಕಂತ ಕೂಡ ಅವರು ಕೇಳಿರ್ತಾರೆ. ಇಲ್ಲಿ ಸ್ಯಾಟ್ಸ್ನಲ್ಲಿರುವಂತಹ ಜಾತಿಯನ್ನೇ ಅರ್ಜಿಯಲ್ಲಿ ಭರ್ತಿ ಮಾಡಬೇಕು ಅಂತ ತಿಳಿಸಿರುತ್ತಾರೆ. ಇನ್ನು ವಿಶೇಷ ವರ್ಗದವರು ಯಾರ್ಯಾರು ಅಂತ ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ST children's 80% ಅಂತ ಹೇಳಿದ್ದಾರೆ. ಮತ್ತು ಚಿಲ್ಡ್ರನ್ಸ್ ಬಿಲಾಂಗ್ ಟು ಅಂತ ಇಲ್ಲಿ ನೋಡ್ಬೋದು. ಇತರೆ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ 5% ಯಾವುದೇ ರೀತಿ ಇರ್ತದೆ ನೋಡ್ತಾ ಹೋಗ್ಬೋದು. ಅದೇ ರೀತಿ ಇಲ್ಲಿ ನೆಕ್ಸ್ಟು ನಿಮಗೆ ಮಾಹಿತಿ ನೀಡುವುದಾದರೆ, ಇಲ್ಲಿ ಯಾವ ಪಂಗಡಕ್ಕೆ ಸೇರಿರ್ತೀರಿ, ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿಗಳು 80%, ನೈಜ ದುರ್ಬಲ ಬುಡಕಟ್ಟು ಸಮುದಾಯದ ವಿದ್ಯಾರ್ಥಿಗಳಿಗೆ ಅಂದರೆ ಜೇನುಕುರುಬ ಮತ್ತು ಕೊರಗದವರಿಗೆ 5%, ಅಲೆಮಾರಿ ವಿದ್ಯಾರ್ಥಿಗಳಿಗೆ 5% ಇರ್ತದೆ. ಇನ್ನು ಎಡಪಂಥೀಯ ಉಗ್ರವಾದ ದಂಗೆಗಳು, ಕೋವಿಡ್ನಿಂದ ಪೋಷಕರು ಮೃತಪಟ್ಟು ಅನಾಥವಾಗಿರುವ ಮಕ್ಕಳು, ವಿಧವೆಯರ ಮಕ್ಕಳು, ವಿಕಲಚೇತನ ಪೋಷಕರ ಮಕ್ಕಳು, ಅನಾಥ ಮಗು ಮತ್ತು ಭೂದಾನಿಗಳ ಮಕ್ಕಳು, ಇವರೆಲ್ಲರಿಗೂ ಕೂಡ 3% ಇರ್ತದೆ. ಇದಕ್ಕೆ ಸಂಬಂಧಪಟ್ಟಂಥ ಮೀಸಲಾತಿಗೆ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕಾಗುತ್ತದೆ. ಇನ್ನು ವಿಕಲಚೇತನ ಸ್ಟೇಟಸ್ ಮತ್ತು ಅದರ ಶೇಕಡ ಆಗಿರ್ಬೋದು. ಎಲ್ಲ ಶಾಲೆಗಳ ಆದ್ಯತೆಯನ್ನು ಕಡ್ಡಾಯವಾಗಿ ನಮೂದಿಸಬೇಕು. ಪೋಷಕರ ಮತ್ತು ವಿದ್ಯಾರ್ಥಿಗಳ ಸಹಿ ಇರಬೇಕು. ಪ್ರತಿ ಶಾಲೆಯ 6ನೇ ತರಗತಿಯಲ್ಲಿ ಒಟ್ಟು 60 ಸೀಟುಗಳು ಲಭ್ಯವಿರ್ತವೆ. ಇದರಲ್ಲಿ 50% 31 ಸ್ಥಾನಗಳು ತಾಲೂಕು ಮಟ್ಟದಲ್ಲಿ, 20 ಸ್ಥಾನಗಳು ಜಿಲ್ಲಾ ಮಟ್ಟದಲ್ಲಿ, 9 ಸ್ಥಾನಗಳು ರಾಜ್ಯ ಮಟ್ಟದಲ್ಲಿ ಮೀಸಲಿಡಲಾಗಿರುತ್ತದೆ. ಇನ್ನು ಅಭ್ಯರ್ಥಿಯು SAT ಸಂಖ್ಯೆ ನಮೂದಿಸುವಾಗ ಮೇಲಿನ ಎಲ್ಲ ವಿವರಗಳು ಕಂಪ್ಯೂಟರ್ ಪರದೆ ಮೇಲೆ ನೋಡ್ಬೋದು ತಾವು ಕೂಡ. ಇನ್ನು ಇಲ್ಲಿ ಜಾತಿ ಆದಾಯ ಪ್ರಮಾಣ ಪತ್ರದ ಇತ್ತೀಚಿಂದ ಇರಬೇಕಂತ ಹೇಳಿದ್ದಾರೆ. RD number ಕೂಡ ಇರಬೇಕದು. ಇನ್ನು ಅರ್ಜಿಗಳನ್ನು ಸಲ್ಲಿಸುವಾಗ ಕಡ್ಡಾಯವಾಗಿ ಮೊಬೈಲ್ ನಂಬರನ್ನು ತಪ್ಪದೇ ನಮೂದಿಸಬೇಕು. ಅಭ್ಯರ್ಥಿಯು ಯಾವ ವಸತಿ ಶಾಲೆಗಳಿಗೆ ಪ್ರವೇಶ ಪಡೆಯಲಿ ಮೀಸಲಾತಿಗೆ ಅನುಗುಣವಾಗಿ ಅರ್ಹನಾಗಿರುತ್ತಾನೆ. ಸೀಟು ಹಂಚಿಕೆಯು ರಾಜ್ಯ ಹಂತದಲ್ಲಿ ಆನ್ಲೈನ್ ಮುಖಾಂತರ ನಡೆಯುವುದರಿಂದ ವಸತಿ ಶಾಲೆಯಿಂದ ಅರ್ಜಿ ಸಲ್ಲಿಸುವಾಗ ಅಭ್ಯರ್ಥಿಯು ಯಾವ ವಸತಿ ಶಾಲೆಗಳಲ್ಲಿ ಪ್ರವೇಶ ಬಯಸುತ್ತಾರೋ ಅಂತಹ ವಸತಿ ಶಾಲೆಗಳಿಗೆ ಆದ್ಯತೆ ಅನುಸಾರ ತನ್ನ ಇಚ್ಛೆಯನ್ನು ಇಲ್ಲಿ 5 ಆಯ್ಕೆಗಳನ್ನು ಕಡ್ಡಾಯವಾಗಿ ನೀಡಬೇಕು. ಅಂದರೆ ಇಲ್ಲಿ ಆಪ್ಷನ್ಸ್ಗಳನ್ನು ತಾವು ಕೊಡಬೇಕು. ತಮಗೆ ಯಾವ ಮೊದಲು ಶಾಲೆ ಬೇಕಾಗಿರ್ತದೋ ಒಂದು ಸೀರಿಯಲ್ ನಂಬರ್ ಪ್ರಕಾರ ಕೊಡ್ತಾ ಹೋಗಬೇಕು. ಒಟ್ಟಾರೆಯಾಗಿ 12 ಜಿಲ್ಲೆಗಳಲ್ಲಿ ಶಾಲೆಗಳಿರ್ತಾವು, 12 ಶಾಲೆಗಳು. ಇನ್ನು ಪ್ರವೇಶ ಪರೀಕ್ಷೆ ನೋಡ್ಬೋದು. ಇದು ಕೂಡ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳಿಗೆ ಮಾರ್ಚ್ 1ಕ್ಕೆ ಇದೆಯಲ್ಲ, ಅದೇ ರೀತಿ ಇದಕ್ಕೂ ಕೂಡ ಮಾರ್ಚ್ 1, 2026ಕ್ಕೆ ಇರುತ್ತೆ. ಸಪ್ರೇಟ್ ಕ್ವಶನ್ ಪೇಪರ್ ಇರೋದಿಲ್ಲ, ಅದೇ ಕ್ವಶನ್ ಪೇಪರ್ನ ಇವ್ರಿಗೂ ಕೂಡ ಕೊಡಲಾಗುತ್ತೆ. ಇಲ್ಲಿ ಬೆಳಗ್ಗೆ 11ರಿಂದ 1 ಗಂಟೆವರೆಗೆ ಒಟ್ಟು 100 ಅಂಕಗಳಿರ್ತವೆ. ಇನ್ನು ಪ್ರವೇಶ ಪರೀಕ್ಷೆ ಎಕ್ಸಾಮಿನೇಷನ್ ಸೇಮ್ ಮೊರಾರ್ಜಿಗೆ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಇಲ್ಲಿ 5 ವಿಷಯಗಳು: ಕನ್ನಡ, ಇಂಗ್ಲೀಷು, ಗಣಿತ, ಸಮಾಜ ವಿಜ್ಞಾನ ಮತ್ತು ಸಾಮಾನ್ಯ ವಿಜ್ಞಾನ, ಒಟ್ಟು 100 ಅಂಕಗಳು. ಇನ್ನು ಇಲ್ಲಿ 90% ಪ್ರಶ್ನೆಗಳು 5ನೇ ತರಗತಿಯ ಹಂತದ ಪ್ರಶ್ನೆಗಳಾಗಿರ್ತಾವು. ಹಾಗಾಗಿ ಈ ಮಾಹಿತಿಯನ್ನು ತಾವು ಸರಿಯಾಗಿ ನೋಡ್ಕೋಬೇಕು. ಇನ್ನು ಇಲ್ಲಿ ಆಯ್ಕೆ ಪಟ್ಟಿ ಯಾವ ರೀತಿ ನಡೀತದಂದರೆ, ಇಲ್ಲಿ ಒಟ್ಟಾರೆಯಾಗಿ ಅಭ್ಯರ್ಥಿಗಳು ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು, ಮೆರಿಟ್ ಮತ್ತು ಶಾಲಾವಾರು ಆದ್ಯತೆ ಹಾಗೂ ಸರ್ಕಾರ ನಿಗದಿಪಡಿಸಿದಂತಹ ಮೀಸಲಾತಿ, ಈ ಮೀಸಲಾತಿ ಅನುಸಾರವೇ ಇಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯುತ್ತದೆ ಅನ್ನೋದನ್ನು ತಾವು ಇಲ್ಲಿ ಗಮನಿಸಬೇಕು. ಇಲ್ಲಿ ಅರ್ಜಿಗಳನ್ನು ಸಲ್ಲಿಸುವಾಗ ತಾವು ಆಗಲೇ ನಾನು ಮೀಸಲಾತಿಯನ್ನು ಹೇಳಿದ್ದೀನಲ್ಲ, ಅದನ್ನು ತಾವು ಗಮನಿಸ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಮತ್ತೆ ಇಲ್ಲಿ ಒಟ್ಟಾರೆಯಾಗಿರುವಂಥ 720 ಸ್ಥಾನಗಳಲ್ಲಿ 100% ಸ್ಥಾನಗಳನ್ನು ಪ್ರವೇಶ ಪರೀಕ್ಷೆ ಮೂಲಕವೇ ಹಂಚಿಕೆ ಮಾಡಲಾಗುತ್ತದೆ. ಇದನ್ನು ತಾವು ಗಮನಿಸಿ. ಇಲ್ಲಿ ಡೈರೆಕ್ಟ್ ಅಡ್ಮಿಷನ್ ಇರೋದಿಲ್ಲ, ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಆಯ್ಕೆಯನ್ನು.